ಇಳಿದು ಬಾ ತಾಯಿ ಈ ಅಭಿನಂದನೆಯ ಗ್ರಂಥ. ಇದರಲ್ಲಿ ಇವತ್ತಿನ ಇಪ್ಪತ್ನಾಲ್ಕನೆಯ ಪ್ರಕರಣ ಅಂಬಿಕಾತನಯ ದತ್ತರ ಗರಿ ಕವನ ಸಂಕಲನ. ಗರಿ ಅಂದರೆ ಅವರ ಕವನ ಸಂಕಲನದ ಹೆಸರು. ಬರೆದಂಥ ಮಹನೀಯರು ಎಸ್ ಪಿ ಪಾಟೀಲ್, ಸಂಶೋಧನಾ ಸಹಾಯಕರು, ಕನ್ನಡ ಅಧ್ಯಯನ ಪೀಠ, ಧಾರವಾಡ. ಪ್ರಾರಂಭದಲ್ಲಿ ಅವರು ಬರೀತಾರೆ, ಅಂಬಿಕಾತನಯರ ಕಾವ್ಯ ಇತಿಹಾಸ ಪ್ರವರ್ತಕ ಕಾವ್ಯ. ಅದು ಉತ್ತರ ಕರ್ನಾಟಕದ ಅನೇಕ ಕವಿಗಳಿಗೆ ಉತ್ತೇಜನ ಬಿತ್ತು ಭಾವಗೀತಯುಗವನ್ನು, ಜಾನಪದ ಛಂದವನ್ನು ಜನಪ್ರಿಯಗೊಳಿಸಿದೆ. ವಿಶ್ವಕವಿ ರವೀಂದ್ರನಾಥ್ ಠಾಕೂರ್, ಇಮರ್ಸನ್, ಕೀಟ್ಸ್ ಹಾಗೂ ಅರವಿಂದರ ತತ್ವಜ್ಞಾನವನ್ನು ಅರಗಿಸಿಕೊಂಡು ಕನ್ನಡ ಕಾವ್ಯವನ್ನು ಶ್ರೀಮಂತಗೊಳಿಸಿದೆ. ಇಲ್ಲಿಯ ಸೌಂದರ್ಯ ದೃಷ್ಟಿ ವಿಶಿಷ್ಟವಾದುದು. ಕಾವ್ಯದ ಭಾಷೆ ಸುಲಭ. ಉತ್ತರ ಕರ್ನಾಟಕದ ಮನೆಮಾತುಗಳೇ ಸಹಜ ರೀತಿಯಲ್ಲಿ ಬಳಸಲ್ಪಟ್ಟಿವೆ. ಪದಪ್ರಯೋಗಗಳಲ್ಲಿ ಅವರೊಬ್ಬ ಗಾರುಡಿಗ. ಹತ್ತೊಂಬತ್ತು ನೂರ ಹದಿನೆಂಟರಿಂದ ಹತ್ತೊಂಬತ್ತು ನೂರ ಮೂವತ್ತೆರಡರವರೆಗೆ ಅವರು ರಚಿಸಿದ ಕವಿತೆಗಳು ಗರಿ. ಪ್ರಕಟವಾದ ವರ್ಷ ಹತ್ತೊಂಬತ್ತು ನೂರ ಮೂವತ್ತೆರಡು. ಇಲ್ಲಿಯ ಕವಿತೆಗಳಿಗೆ ತಮ್ಮದೇ ಆದ ವೈಶಿಷ್ಟ್ಯದಿಂದ ಇಂದಿಗೂ ಅವು ಜೀವಂತವಾಗಿವೆ ಅಂತ ಬರೆದು ಒಂದು ಅದ್ಭುತವಾದ ಪ್ರಶಸ್ತಿಯನ್ನೇ ಕೊಟ್ಟಿದ್ದಾರೆ. ಗರಿಯಲ್ಲಿ ಇವೆ ಐವತ್ತೈದು ಕವನಗಳು. ಈ ಆಶ್ಚರ್ಯ ಅಂದ್ರೆ ಈ ಗರಿ, ಈ ಪುಸ್ತಕ ನನ್ನ ಮದುವೆಗೆ ನಾನು ವರಕವಿ ಶ್ರೀ ಬೇಂದ್ರೆಯವರನ್ನು ಬರ್ರಿ ಅಂಥೇಳಿ ಹೋಗಿ ಕಾಲು ಮುಗಿದು ನಮಸ್ಕಾರ ಮಾಡಿ ಕರೆದಿದ್ದೆ. ನಮ್ಮ ಸ್ನೇಹಿತ ಶ್ರೀ ನಾಗೇಶ್ ಜೋಶಿಯವರು ಕರ್ಕೊಂಡು ಬಂದಿದ್ದರು. ಆವಾಗ ನನ್ನ ಧರ್ಮಪತ್ನಿಯ ಕೈಯಲ್ಲಿ ಅವರು ಗರಿ ಕವನ ಸಂಕಲನ ಕೊಟ್ಟರು. ನನ್ನ ಕೈಯಲ್ಲಿ ಮುಕ್ತಕಂಠ ಅಂತ ಇನ್ನೊಂದು ಕವನ ಸಂಕಲನ ಕೊಟ್ಟರು. ಕೊಟ್ಟು ಆಶೀರ್ವಾದ ಮಾಡಿದರು. ಹೇಳಿದರು, ನಮ್ಮ ನನಗೆ ಆಕೆಯನ್ನು ಸರಿಯಾಗಿ ನೋಡ್ಕೋ ಅಂಥೇಳಿ, ಪ್ರೀತಿಯಿಂದ ನೋಡ್ಕೋ ಅಂಥೇಳಿ. ಈ ರೀತಿ ಅದ್ಭುತವಾದಂಥ ಈ ಗರಿ ಇವತ್ತು ಭಾಳ ಒಂದು ಇದರ ನಮ್ಮ ಮಕ್ಕಳು ಮೊಮ್ಮಕ್ಕಳ ಕೈಯಾಗ ಸಿಕ್ಕು ಎಲ್ಲ ಹರಿದು ಹೋಗಿದೆ.
ಇರಲಿ, ಆ ಅದ್ಭುತವಾದ ಕವನ ಸಂಕಲನ. ಯಾಕೆ ಇದಕ್ಕೆ ಇದು ಬೇಂದ್ರೆಯವರ ವರಕವಿ ಶ್ರೀ ಬೇಂದ್ರೆಯವರ ಮೊಟ್ಟ ಮೊದಲ ಅಧಿಕೃತವಾದ ಕವನ ಸಂಕಲನ. ಇದಕ್ಕೊಂದು ಇತಿಹಾಸ ಇದೆ. ಶ್ರೀ ಎಸ್ ಪಿ ಪಾಟೀಲ್ ಅವರು ಏನು ಬರೆದಾರ ಅದನ್ನು ಹೇಳೋದಕ್ಕಿಂತ ಮುಂಚೆ ಒಂದು ಇತಿಹಾಸ ಇದೆ. ಏನಪ್ಪ ಗರಿದ ಇತಿಹಾಸ ಅಂತಂದರೆ, ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಬೆಳಗಾವಿಯೊಳಗೆ ಏನಾಗ್ತದೆ, ಸಾಹಿತ್ಯ ಸಮ್ಮೇಳನ ಆಗ್ತದೆ. ಅದಕ್ಕೆ ಯಾರು ಅಧ್ಯಕ್ಷರು? ಮಾಸ್ತಿಯವರು ಅಧ್ಯಕ್ಷರಾಗಿರ್ತಾರೆ. ಮಾಸ್ತಿಯವರು ಬಂದಿರ್ತಾರೆ. ಮಾಸ್ತಿಯವರು ಬಂದಾಗ ಕವನ ವಾಚನ, ಯಾರ್ಯಾರು ಕವಿಗಳು ಬಂದು ಕವನ ವಾಚನ ಈಗ ಹೆಂಗೆ ಮಾಡ್ತಾರೋ ಆವಾಗೂ ಹಂಗೆ ಕವನ ವಾಚನ. ಆ ಮೇ ಅದು ಮೇ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಹನ್ನೆರಡು ಹದಿಮೂರು ಹದಿನಾಲ್ಕನೇ ತಾರೀಕು ನಡೆದಿರ್ತದೆ. ಆವಾಗ ಬೇಂದ್ರೆಯವರು ವಾಚನ ಮಾಡಿದಂತಹ ಆ ಕವನ ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಅದು ಈ ಗರಿ ಕವನ ಸಂಕಲನದಲ್ಲಿದೆ. ಅವತ್ತದನ್ನು ಕೇಳಿದವರು, ಅಲ್ಲಿ ಕೂಡಿದಂಥ ಸಮೂಹ ಸಾಹಿತ್ಯ ಆಸಕ್ತರು, ಆ ಸ್ಟೇಜಿನಾಗಿದ್ದಂಥ ಮಹನೀಯರು ಬೇಂದ್ರೆಯವರು ತಮ್ಮ ವಿಶಿಷ್ಟವಾದ ಶೈಲಿಯಲ್ಲಿ ಅದನ್ನೇನು ಪ್ರಸ್ತುತಪಡಿಸ್ತಾರಲ್ಲ, ಅದ್ಭುತವಾದ ಪರಿಣಾಮವನ್ನು ಬೀರ್ತದೆ. ಇಲ್ಲೊಬ್ಬ ಕವಿ ಹುಟ್ಟಿದ, ಶ್ರೇಷ್ಠ ಕವಿ ಹುಟ್ಟಿದ, ವರಕವಿ ಹುಟ್ಟಿದ, ಜಾನಪದ ಕವಿ ಹುಟ್ಟಿದ ಅಂತ ಹೇಳಿ ಇವೆಲ್ಲ ಪ್ರಶಂಸೆ ಮಾಡ್ತಾರೆ. ಅದರೊಳಗಿನ ಒಂದು ನುಡಿಯನ್ನು ಕೇಳಿ ಅಂತ ಜಿಗದು ಬೀಳ್ತಾರಂತ ಕೆಲವರು. ಅದರೊಳಗಿನ ಒಂದು ನುಡಿಯನ್ನು ಕೇಳಿ ಕೆಲವರು ಜಿಗದು ಬೀಳ್ತಾರೆ. ಆ ನುಡಿ ಯಾವುದು ಗೊತ್ತಾ? ರಾಜ್ಯದ ಸಾಮ್ರಾಜ್ಯದ ತೆನೆವಕ್ಕಿ, ಮಂಡಲ ಗಿಂಡಲ ಗಡಗಡ ಮುಕ್ಕಿ, ತೇಲಿಸಿ ಮುಳುಗಿಸಿ ಖಂಡ ಖಂಡಗಳ ಸಾರ್ವಭೌಮರ ನೆತ್ತಿಯ ಕುಕ್ಕಿ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಆ ಸಂದರ್ಭದಲ್ಲಿ ಅಲ್ಲಿದ್ದಂಥ ಕೆಲವರು ಅಧಿಕಾರಿಗಳಿದ್ರಂತ ಎಲ್ಲರೂ ಜಿಗದು ಎದ್ದರು. ಒಬ್ಬ ಬ್ರಿಟಿಷ್ ಅಧಿಕಾರಿ ಅನ್ಕ ಅವ್ನು ಕನ್ನಡ ಬರ್ತಿತ್ತು, ಅವನ್ಕ ಹಾ ಅಂತ ಗಾಬರಿ ಆದ್ನಂತ ಅಂತ. ಇರಲಿ, ಇಲ್ಲೇ ಈ ರೀತಿ ಈ ಗರಿ ಕವನ ಸಂಕಲನ ಮುಂದೆ ಇದು ಮುಂದೆ ಈ ಹಾಡು ಆವಾಗ ಪ್ರಕಟ ಆಗಿದ್ದಿಲ್ಲ. ಮುಂದೆ ಮಾಸ್ತಿಯವರ ಒಂದು ಪ್ರಯತ್ನದ ಫಲವಾಗಿ ಈ ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಗರಿ ಪ್ರಕಟ ಆತು. ಈ ಗೌರಿ ಕವನ ಸಂಕಲನ ಯಾವ ರೀತಿ ಇವತ್ತಿಗೂ ಶ್ರೇಷ್ಠವಾದ ಕವನ ಸಂಕಲನದೆ, ಯಾವ ರೀತಿ ಒಂದು ಸಂತೋಷವನ್ನು ಕೊಡ್ತದೆ, ಎಲ್ಲ ಕೊಡ್ತದೆ. ಆವಾಗಿನ ಕಾಲಕ್ಕೆ ಬೇಂದ್ರೆಯವರಿಗೆ ಬಹಳಷ್ಟು ನೋವನ್ನು ಕೊಡ್ತೀವಿ.
ಅದರೊಳಗಿದ್ದಂಥ ಕೆಲವು ಸ್ವಾತಂತ್ರ್ಯ ಗೀತೆಗಳು, ವಿಶಿಷ್ಟವಾದ ಗೀತೆಗಳನ್ನು ತಗೊಂಡು ಕೆಲವರು ಇವರಿಗೆ ಆಗದವ್ರು ಹೋಗಿ ಬ್ರಿಟಿಷರಿಗೆ ಹೇಳಿಬಿಟ್ರು ಆ ನರಬಲಿ ಮುಂತಾದ ಸ್ವಾತಂತ್ರ್ಯ ಗೀತೆಗಳನ್ನು. ಇವರು ನೌಕರಿ ಹೋತು, ಹಿಡಿದ್ರು, ಜೈಲಿಗೆ ಹಾಕಿದರು, ಹಿಂಡಲ್ಗಾ ಜೈಲಿನಾಗಿದ್ದರು. ನಂತರ ಎಲ್ಲಿಯೂ ಇವರಿಗೆ ಯಾವ ವೃತ್ತಿಯನ್ನು ಸರ್ಕಾರದ ವೃತ್ತಿ ಸಿಗದಂಗೆ ಮಾಡಿದರು. ಬಿ ಎ ಪದವೀಧರರು ಆವಾಗಿನ ಕಾಲಕ್ಕೆ ನಾವು ಇವ್ರನ್ನ ಮುಗಿದೊಳಗೆ ಕೈದಿಯಾಗಿ ಇರಿಸಿದರು. ಇಷ್ಟೆಲ್ಲ ಅನುಭವಿಸಿದರು. ಹತ್ತು ವರ್ಷಗಳ ಕಾಲ ಅವರೊಂದು ನೋವನ್ನು ಅನುಭವಿಸಿದರು. ಇದು ಗರಿ ಕವನ ಸಂಕಲದಿರುವ ಕವನಗಳಿಂದ. ಆಮೇಲೆ ಇವರು ಎನ್ ಎಸ್ ಪಿ ಪಾಟೀಲ್ರು ಏನು ಮಾಡ್ತಾರಂದ್ರೆ ನಾಲ್ಕೈದು ಭಾಗಗಳಲ್ಲಿ ಅವನ್ನು ಪರಿಚಯ ಮಾಡಿಕೊಡ್ತಾರೆ. ಪ್ರಣಯ ಗೀತೆಗಳು, ಮಿನ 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 ಮಿಂಚತಿತ್ತ ಮೂಡತಿತ್ತ ಮುಳುಗತಿತ್ತ ಮುಳುಗತಿತ್ತ ತೊಳಗತಿತ್ತ ನೆಲ ಜಲ ಬೆಳಗತಿತ್ತ ಅಂಥೇಳಿ ಆ ಪ್ರಣಯ ಗೀತೆಗಳಲ್ಲಿ. ಆಮೇಲೆ ಸಾಮಾಜಿಕ ಚಿತ್ರಗಳಲ್ಲಿ ಅನ್ನವೆಲ್ಲವೂ ಆಯಿತು ಚಿನ್ನ, ನಾನೇ ನನ್ನನ್ನು ತಿನ್ನುವ ಅನ್ನ ಅಂಥೇಳಿ, ಬರೀ ರೊಕ್ಕ ಮಾಡಿದಷ್ಟೇ ನಡೆಯುವುದಿಲ್ಲ, ಆಹಾರ ಬೇಕು ಆಹಾರ ಬೇಕು ಅಂಥೇಳಿ ಹೇಳ್ತಾರೆ. ಈ ರೀತಿ ಆ ನಾಯಿ ಹಾಡು, ಭಪ್ಪರೆ ಭಪ್ಪರೆ ಭಲರೆ ಭಟ್ಟರು ಕಾಯ್ದರು ಮನೆಯನು ಏನು ದಿಟ್ಟರೋ, ಕುನ್ನಿಯು ಒಳಗೆ ಬಂದೇನೆಂದಿತು ಭಟ್ಟರು ಬಂದರೆ ಕೊಂದೇನೆಂದರು. ಆಮೇಲೆ ಕನ್ನಡ ನಾಡು ನುಡಿ, ಆ ಕನ್ನಡ ನಾಡು ನುಡಿಯಂತಹ ಆ ಅದ್ಭುತವಾದ ಕವನಗಳು, ಆ ಕನಸು, ಕನಸಿನೊಳ ಒಂದು ಕನಸು, ಅಬ್ಬ ಕನ್ನಡ ತಾಯಿ ತನ್ನ ಮಕ್ಕ ಮಗುವಿನ ಮಗನೊಂದಿಗೆ ಮಾತನಾಡ್ತಾ ಇರುವಂಥ ಅದ್ಭುತವಾದ ಕನಸು ಎಷ್ಟೊಂದು ಇದೆ ಅನ್ನೋದು ಓದೇ ಅರ್ಥ ಮಾಡ್ಕೋಬೇಕು. ಅದನ್ನು ಓದಿ ಅರ್ಥ ಮಾಡ್ಕೊ. ಕಡೆ ಕೇಳ್ತಾಳಕಿ ಕನ್ನಡ ತಾಯಿ, ಗಂಡಸಾದರೆ ನಿನ್ನ ಬಲಿ ಕೊಡುವೆ ಏನು. ಅದ್ಭುತ ಅಲ್ಲ, ಅದ್ಭುತ. ಆಮೇಲೆ ಅವರು ಪಂಪನ ಬಗ್ಗೆ ಬರೆದಾರೆ, ಮತ್ತು ಹೀಗೆಲ್ಲ ಬರ್ತಾರೆ. ಕಡೆಗೆ ಆಮೇಲೆ ಸ್ವಾತಂತ್ರ್ಯ ಮತ್ತು ದೇಶಭಕ್ತಿಗಳ ಬಗ್ಗೆ ಅದ್ಭುತವಾದ ಕವನಗಳು ಬರೆದಾರೆ. ಇದೇ ಕವನಗಳಿಂದ ಅವರು ಜೈಲಿಗೆ ಹೋಗ್ತಾರೆ. ಇದೇ ಕವ್ ಜೈಲಿಗೆ ಹೋಗ್ತಾರೆ ಗೊತ್ತಲ್ಲ. ಆವಾಗ ಇದು ನರಬಲಿ. ಆಮೇಲೆ ಸ್ವಾತಂತ್ರ್ಯ ದೇವಿ, ದೇವಮಾನವರೆಲ್ಲ ಕಂಡ ಕನಸೇ ಬಾರೇ ಮನಸ್ಸಿನಳಿ ನೆಲಸು ನೆನಸೇ ಅಂತ ಹೇಳ್ಕ ಸ್ವಾತಂತ್ರ್ಯ ದೇವಿಯನ್ನು ಬೇಡ್ಕೋತಾರೆ ಅವರು. ಆಮೇಲೆ ಅದು ಮಕ್ಕಳಿವರೇ ನಮ್ಮ ಮಕ್ಕಳಿವರೇ ನಮ್ಮ, ಎಲ್ಲರೂ ಬಡತನ, ಅಜ್ಞಾನ, ಧಾರ್ಮಿಕ ಅಂಧವಿಶ್ವಾಸ, ನಿರ್ಜೀವವಾದ ಜೀವನವನ್ನು ಕಂಡು ಕವಿಮನ ಕರಗ್ತದ. ಅದಕ್ಕೆ ಅದನ್ನು ನೋಡಿ ಬರೆದಾರ ಮೂವತ್ತು ಮೂರು ಕೋಟಿ ಮಕ್ಕಳಿವರೇ ನಮ್ಮ ಮಕ್ಕಳಿವರೇ ನಮ್ಮ ಮೂವತ್ತು ಮೂರು ಕೋಟಿ.
ನಾ ಹಡೆದ ಮೂವತ್ತು ಮೂರು ಕೋಟಿ. ಹೀಗೆ ಆ ಸ್ವಾತಂತ್ರ್ಯ ಮತ್ತು ದೇಶಭಕ್ತಿಯ ಹಾಡುಗಳ ಅದ್ಭುತವಾದ ಪರಿಣಾಮವನ್ನು ಆವಾಗ ಆಕೆ ತಾಯಿ ಹೇಳ್ತಾಳೆ, ಬರ್ರಿಪ್ಪ ಬರ್ರಿ ಅಂತ ಕರೆದಾಗ ತಾಯಿದೋ ಬಂದೆವೆನ್ನಿ ಅಂಥೇಳಿ ಕೊನೆಗೆ ತಾವೇ ಕ್ಲೋಸ್ ಮಾಡ್ತಾಳೆ. ಆಮೇಲೆ ಆ ಸೌಂದರ್ಯ ಮತ್ತು ಪ್ರಕೃತಿ ಕವನ ಅದ್ಭುತವಾದಂಥ ಬರೆದಾರವ್ರು ಸಾಕಷ್ಟು. ಚತುರ್ಮುಖ ಸೌಂದರ್ಯ, ಆಮೇಲೆ ಪಾತ್ರಗಿತ್ತಿ ಪಕ್ಕ ನೋಡಿದೇನ ಅಕ್ಕ, ಪಾತ್ರಗಿತ್ತಿ ಪಕ್ಕ ನೋಡಿದೇನ ಅಕ್ಕ, ಹಸಿರು ಹಚ್ಚಿ ಚುಚ್ಚಿ ಮೇಲಕ ಸೆಣ ಹಚ್ಚಿ ಅಂಥೇಳಿ ಬರೆದಂಥ ಇನ್ನು ಎಲ್ಲಿಗೋಟ ನಂದನ ತೋಟ, ಅದ್ಭುತವಾದ ಎರಡೇ ಎರಡು ಸಾಲುಗಳಿರುವಂಥ ಮಹಾನ್ ಕಾವ್ಯ ಇವತ್ತಿಗೂ ಮಕ್ಕಳು ಆನಂದಿಸ್ತಾರೆ. ಬೇಂದ್ರೆಯವರ ಪ್ರಕೃತಿ ವರ್ಣನೆಯ ಕವನಗಳಲ್ಲಿ ಉಪಾಸನಶೀಲತೆ ಇದೆ, ನಿಷ್ಠೆ ಇದೆ, ಅದನ್ನು ಮೀರಿದ ಆತ್ಮೀಯತೆ ಇದೆ. ಯಾವ ವಿಷಯವನ್ನು ಸೌಂದರ್ಯಯುತಗೊಳಿಸಿ ಎಂಥವರ ಹೃದಯವನ್ನು ಅರಳಿಸಿ ದಿವ್ಯ ಶಾಂತಿಯನ್ನು ನೀಡುವ ಶಕ್ತಿ ಇದೆ. ಕಂಡದ್ದನ್ನೆಲ್ಲ ಹಿರಿದಾಗಿ ಕಾಣುವ ಹೃದಯ ವೈಶಾಲ್ಯ ಹಾಗೂ ಹೃದಯಂಗಮವಾಗಿ ಹೇಳುವ ಶೈಲಿ ಇದೆ ಅಂತ ಹೇಳ್ತಾರೆ. ನಾಳೆ ಇನ್ನೊಂದಿಷ್ಟು. ನಮಸ್ಕಾರ.